ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಪ್ರತಿಯೊಬ್ಬ ಇನ್ವೆಸ್ಟರ್ ಕೂಡ ತಿಳ್ಕೊಂಡಿರ್ಬೇಕಾಗಿರುವಂತ ಹಾಗೂ ಇನ್ವೆಸ್ಟ್ ಮಾಡೋ ಮುಂಚೆ ಅನಾಲಿಸಿಸ್ ಮಾಡಬೇಕಾಗಿರುವಂತ ಒಂದು ಟಾಪಿಕ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಇದ್ರ ಬಗ್ಗೆ ಒಂದು ಹಿಂಟನ್ನು ಕೊಟ್ಟಿದ್ದೆ, ನಾಳೆ ಇದ್ರ ಬಗ್ಗೆ ಸಪರೇಟ್ ವಿಡಿಯೋ ಕವರ್ ಮಾಡ್ತೀನಿ ಅಂತ. ಫೈನಲಿ ಇವತ್ತು ಕವರ್ ಮಾಡ್ತಾ ಇದ್ದೀನಿ. ತುಂಬಾನೇ ಕ್ರೂಷಿಯಲ್ ಆಗಿರುವಂತ ಟಾಪಿಕ್ ಅಂತಾನೆ ಹೇಳ್ಬೋದು. ಏನು ಆ ಟಾಪಿಕ್ ಅಂತ ನಾವು ನೋಡೋದಾದ್ರೆ ಅದು ಮ್ಯಾನೇಜ್ಮೆಂಟ್ ಅನಾಲಿಸಿಸ್ ಅಥವಾ how to analyse management of company. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ವಿಷಯ, ಹಾಗೆ ತುಂಬಾನೇ ಕ್ರೂಷಿಯಲ್ ಆಗಿರುವಂತ ವಿಷಯ ಅಂತಾನೆ ಹೇಳ್ಬೋದು ಈ ಟಾಪಿಕ್ ಅನ್ನ. ಯಾಕಂದ್ರೆ ಯಾವುದೇ ಒಂದು ಕಂಪನಿಯ ಮ್ಯಾನೇಜ್ಮೆಂಟ್ ನ ಕ್ವಾಲಿಟಿ ಅನಾಲಿಸಿಸ್ ಮಾಡಕ್ಕೆ ಇಲ್ಲಿ ಯಾವುದೇ ನಂಬರ್ಸ್ ಅನ್ನ ನೋಡಿ ಡಿಸೈಡ್ ಮಾಡೋಕ್ಕಾಗೋದಿಲ್ಲ. ಫಾರ್ ಎಕ್ಸಾಂಪಲ್, ನಾವು ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನ ನೋಡ್ಬೇಕು ಅಂತಂದ್ರೆ ಕಂಪನಿಯ ಲಾಸ್ಟ್ 5 ಇಯರ್ಸ್ ಅಥವಾ 10 years revenue, EBITDA, net profit ಇವುಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ರಿಸರ್ವ್ಸ್ ಅಂಡ್ ಸರ್ಪ್ಲಸ್, ಡೆಟ್ ಇವುಗಳನ್ನ ನೋಡಿದ್ರೆ ನಮಗೆ ಕಂಪನಿಯ ಫೈನಾನ್ಷಿಯಲ್ ಕಂಡೀಷನ್ ಹೇಗಿದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ನಂಬರ್ಸ್ ಇರುತ್ತೆ ಅಲ್ಲಿ. ಬಟ್ ಇಲ್ಲಿ ಆ ರೀತಿಯ ನಂಬರ್ಸ್ ಇರೋದಿಲ್ಲ, ಕ್ವಾಲಿಟೇಟಿವ್ ಅನಾಲಿಸಿಸ್ ಅನ್ನ ಮಾಡಬೇಕಾಗುತ್ತೆ. ಇಲ್ಲಿ ಸಾಕಷ್ಟು ಪಾಯಿಂಟ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗ್ತವೆ. ಜೊತೆಗೆ ಇದನ್ನ ಅರ್ಥ ಮಾಡ್ಕೊಳ್ಳೋದು ಕೂಡ ಸ್ವಲ್ಪ ಟಫ್ ಜಾಬ್ ಅಂತಾನೆ ಹೇಳ್ಬೋದು. ಆದ್ರೂ ಪ್ರತಿಯೊಬ್ಬ ಇನ್ವೆಸ್ಟರ್ ಕೂಡ ಇದನ್ನ ಪ್ರಾಕ್ಟಿಕಲಿ ಮಾಡಿದ್ರೆ ಮಾತ್ರ ನಮಗೆ ಒಳ್ಳೆ ರಿಟರ್ನ್ಸ್ ಗಳಿಸ್ಲಿಕ್ಕೆ ಹಾಗೂ ನಷ್ಟವನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಬಟ್ ತುಂಬಾ ಜನ ಇನ್ವೆಸ್ಟರ್ಸ್ ಇದನ್ನ ಮಾಡೋದಿಲ್ಲ. ಖಂಡಿತ ನೀವು ಅಂತಹ ತಪ್ಪನ್ನ ಮಾಡಬೇಡಿ. ನಾನು ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ, ಕೆಲವು ಪಾಯಿಂಟ್ಸ್ ಅನ್ನ ತಿಳಿಸ್ಕೊಡ್ತೀನಿ. ತುಂಬಾನೇ ಸಾಕಷ್ಟು ಪಾಯಿಂಟ್ಸ್ ಇದೆ, ಬಟ್ ನಾವು ಅಟ್ಲೀಸ್ಟ್ 5-6 ಪಾಯಿಂಟ್ಸ್ ಅನ್ನ ಅಬ್ಸರ್ವ್ ಮಾಡಿದ್ರು ಕೂಡ ನಮಗೆ ಸಾಕಷ್ಟು ಇನ್ಪುಟ್ಸ್ ಸಿಗುತ್ತೆ ಕಂಪನಿಯ ಮ್ಯಾನೇಜ್ಮೆಂಟ್ ಅನ್ನ ಅರ್ಥ ಮಾಡ್ಕೊಳ್ಳೋಕೆ. ಇದ್ರ ಬಗ್ಗೆ ನಾವು ಇವಾಗಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ನಾನಿಲ್ಲಿ ಕವರ್ ಮಾಡ್ತಿರೋಂತಹ ಪಾಯಿಂಟ್ಸ್ ಏನಿದೆ ಅದರಲ್ಲಿ ಮೆಜಾರಿಟಿ ಪಾಯಿಂಟ್ಸ್ ಕಂಪನಿಗಳ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಸಿಕ್ಬಿಡುತ್ತೆ. ಕೆಲವೊಂದು ಪಾಯಿಂಟ್ಸ್ ಸಿಗೋದಿಲ್ಲ, ಬಟ್ ಅದನ್ನ ಹೇಗೆ ಸರ್ಚ್ ಮಾಡಬೇಕು ಅಥವಾ ತಿಳ್ಕೊಳ್ಬೇಕು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬಟ್ ಇಲ್ಲಿ ಕವರ್ ಮಾಡುವಂತ ಮೆಜಾರಿಟಿ ಪಾಯಿಂಟ್ಸ್ ಕಂಪನಿಗಳ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಸಿಗುತ್ತೆ. ಆನ್ಯುವಲ್ ರಿಪೋರ್ಟ್ ನಿಮ್ಗೆ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿದೆ. ಕಂಪನಿಗಳ ವೆಬ್ಸೈಟ್ಗೆ ಹೋದ್ರೆ ನಿಮ್ಗೆ ಆನ್ಯುವಲ್ ರಿಪೋರ್ಟ್ ಸಿಗುತ್ತೆ. ಆನ್ಯುವಲ್ ರಿಪೋರ್ಟ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ನಾನಿಲ್ಲಿ ಕವರ್ ಮಾಡುವಂತ 5-6 ಪಾಯಿಂಟ್ಸ್ ಅನ್ನ ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ ಅಥವಾ ರೀಡ್ ಮಾಡಬೇಕಾಗುತ್ತೆ. ಆಗ್ಲೇ ನಾವು ಕಂಪನಿಗಳ ಬಗ್ಗೆ ಒಂದಷ್ಟು ವಿಷಯವನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದು. ಹಾಗಾದ್ರೆ ನಾವು ಯಾವೆಲ್ಲ ಪಾಯಿಂಟ್ಸ್ ಅನ್ನ ತಿಳ್ಕೊಳ್ಬೇಕು ಮ್ಯಾನೇಜ್ಮೆಂಟ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಸೊ ಮೊದಲಿಗೆ ಕಂಪನಿಗಳ ಮ್ಯಾನೇಜ್ಮೆಂಟ್ ನ ಅಥವಾ ಕಂಪನಿಗಳ ಪ್ರಮೋಟರ್ಸ್ ನ ಬ್ಯಾಕ್ ಗ್ರೌಂಡ್ ಅನ್ನ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಎಷ್ಟೋ ಜನರಿಗೆ ಆ ಕಂಪನಿಯ ಪ್ರಮೋಟರ್ ಯಾರು ಅನ್ನೋದು ಗೊತ್ತಿರೋದಿಲ್ಲ, ಅಥವಾ ಕಂಪನಿಯ ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ಲಿ ಯಾರೆಲ್ಲ ಇದ್ದಾರೆ ಅಂತ ಗೊತ್ತಿರೋದಿಲ್ಲ. CEO ಆಗ್ಬೋದು, MD ಆಗ್ಬೋದು, ಡೈರೆಕ್ಟರ್ಸ್ ಆಗ್ಬೋದು, ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ. ಇದನ್ನ ತಿಳ್ಕೊಂಡಿರ್ಬೇಕು. ಅಟ್ಲೀಸ್ಟ್ ಎಲ್ಲ ಕಂಪನಿಗಳ ಮ್ಯಾನೇಜ್ಮೆಂಟ್ ಬಗ್ಗೆ ತಿಳ್ಕೊಳ್ಳೋಂತ ಅವಶ್ಯಕತೆ ಇಲ್ಲ. ನಾವು ಇನ್ವೆಸ್ಟ್ ಮಾಡಿರುವಂತ 10, 15, 20 ಕಂಪನೀಸ್ ಇರುತ್ತೆ ತಾನೆ, ಆ ಕಂಪನಿಗಳ ಪ್ರಮೋಟರ್ಸ್ ಬಗ್ಗೆ, ಮ್ಯಾನೇಜ್ಮೆಂಟ್ ಬಗ್ಗೆ ಯಾರಿದ್ದಾರೆ, ಅವರ ಹಿನ್ನೆಲೆ ಏನು, ಅವರ ಕ್ವಾಲಿಫಿಕೇಶನ್ಸ್ ಏನು, ಇವುಗಳನ್ನ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಇದರ ಜೊತೆ ತುಂಬಾನೇ ಇಂಪಾರ್ಟೆಂಟ್ ಆಗಿ ಫ್ರಾಡ್ ಕೇಸಸ್, ಆ ಕಂಪನಿಯ ಮ್ಯಾನೇಜ್ಮೆಂಟ್ ಅಥವಾ ಪ್ರಮೋಟರ್ಸ್ ಮೇಲೆ ಯಾವ್ದಾದ್ರು ಫ್ರಾಡ್ ಕೇಸಸ್ ಇದೆಯಾ, ಇದನ್ನು ಕೂಡ ತಿಳ್ಕೊಳ್ಬೇಕು. ಇದೇ ಇಂಪಾರ್ಟೆಂಟ್.
ಹಲವು ಕಂಪನಿಗಳು ಮುಳುಗೋಗಿರೋದೇ ಕಂಪನಿಗಳ ಮ್ಯಾನೇಜ್ಮೆಂಟ್ ಮಾಡಿದಂತ ಅಥವಾ ಕಂಪನಿಗಳ ಪ್ರಮೋಟರ್ಸ್ ಮಾಡಿದಂತ ಫ್ರಾಡ್ ಕೇಸಸ್ ನ ಮೇಲೇನೆ. ಇನ್ ಕೇಸ್ ಯಾವುದೇ ಕಂಪನಿಯ ಫೈನಾನ್ಷಿಯಲ್ಸ್ ತುಂಬಾ ಚೆನ್ನಾಗಿದ್ದು ಬಟ್ ಆ ಕಂಪನಿಯ ಮ್ಯಾನೇಜ್ಮೆಂಟ್ ಅಥವಾ ಪ್ರಮೋಟರ್ಸ್ ಫ್ರಾಡ್ ಕೇಸಸ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತಂದ್ರೆ ಅಂತ ಕಂಪನೀಸ್ ಇಂದ ದೂರ ಇರೋದೇ ಒಳ್ಳೇದು. ಆ ಕಂಪನಿ ಎಷ್ಟೇ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿರ್ಲಿ ಅಥವಾ ಕೊಡುವಂತ ಪೊಟೆನ್ಶಿಯಲ್ ಇರ್ಲಿ, ಯಾಕೆಂತಂದ್ರೆ ಫ್ರಾಡ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತಂದ್ರೆ ಮುಂದೆ ಕೂಡ ಮಾಡಬಹುದು ಆ ರೀತಿಯ ಕೆಲಸಗಳನ್ನ, ಒಂದೇ ಡಿಸಿಷನ್ ಕಂಪನಿನ ಮುಳುಗಿಸುವಂತ ಕೆಲಸ ಮಾಡಬಹುದು. ಸೊ ಹಾಗಾಗಿ ಫ್ರಾಡ್ ಕೇಸಸ್ ಬಗ್ಗೆ ತಿಳ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್. ಇಲ್ಲಿ ಫ್ರಾಡ್ ಅಂದ ತಕ್ಷಣ ಎರಡು ರೀತಿಯ ಫ್ರಾಡ್ಸ್ ಬರುತ್ತೆ ಕಂಪನೀಸ್ ಅಲ್ಲಿ. ಮೊದಲನೇದು ಎಂಪ್ಲಾಯಿ ಲೆವೆಲ್ ಫ್ರಾಡ್, ಅಂದ್ರೆ ಕಂಪನಿಯಲ್ಲಿ ಕೆಲಸ ಮಾಡುವಂತ ಎಂಪ್ಲಾಯೀಸ್ ಮಾಡುವಂತ ಫ್ರಾಡ್. ಫಾರ್ ಎಕ್ಸಾಂಪಲ್, ಯಾವ್ದಾದ್ರು ಒಂದು ಬ್ಯಾಂಕ್ ತಗೊಂಡ್ರೆ ಬ್ಯಾಂಕ್ ಅಲ್ಲಿ ಕೆಲಸ ಮಾಡುವಂತ ಯಾವ್ದೋ ಒಬ್ಬ ಮ್ಯಾನೇಜರ್ ಆಗ್ಬೋದು. ಈ ತರದ ಎಂಪ್ಲಾಯೀಸ್ ಮಾಡುವಂತ ಫ್ರಾಡ್ಗಳು ಇಲ್ಲಿ 1 ಕೋಟಿ, 2 ಕೋಟಿ, 5 ಕೋಟಿ ಫ್ರಾಡ್ ಮಾಡ್ಬೋದು. ಹಾಗೆ ಬೇರೆ ಕಂಪನೀಸ್ ಅಲ್ಲಿ HR level frauds ಇರ್ಬೋದು, ರಿಕ್ರೂಟ್ಮೆಂಟ್ಗೆ ದುಡ್ಡು ತಗೊಳ್ಳುವಂತದ್ದು. ಇತ್ತೀಚೆಗೆ ಒಂದು ಕಂಪನಿಯ ಆ ರೀತಿಯ ಫ್ರಾಡ್ ಕೇಸ್ ಬಂದಿತ್ತು, ಇಮಿಡಿಯೇಟ್ಲಿ ಆ ಕಂಪನಿ ಆ ಎಂಪ್ಲಾಯಿನ ತೆಗೆದಾಕ್ತು. ಸೊ ಈ ಎಂಪ್ಲಾಯಿ ಲೆವೆಲ್ ಫ್ರಾಡ್ ಇದು ಕಂಪನೀಸ್ ನ ಮೇಲೆ ಇಂಪ್ಯಾಕ್ಟ್ ಮಾಡೋದಿಲ್ಲ. ಇದು ಇದ್ರೂ ಕೂಡ ನೀವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕೆಂತಂದ್ರೆ ಎಂಪ್ಲಾಯಿ ಲೆವೆಲ್ ಫ್ರಾಡ್ ತುಂಬಾ ಸಣ್ಣ ಮಟ್ಟದ್ದಾಗಿರುತ್ತೆ, ಜೊತೆಗೆ ಕಂಪನಿಯ ಹೋಲ್ ಆಕ್ಟಿವಿಟಿ ಮೇಲೆ ಇಂಪ್ಯಾಕ್ಟ್ ಮಾಡುವಂತದ್ದಲ್ಲ. ಸೊ ಎಂಪ್ಲಾಯಿ ಲೆವೆಲ್ ಫ್ರಾಡ್ಗೆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಈ ರೀತಿಯ ಫ್ರಾಡ್ಸ್ ಆಲ್ಮೋಸ್ಟ್ ಕಂಪನೀಸ್ ಅಲ್ಲಿ ಆಗ್ತಾ ಇರುತ್ತೆ, ಸಣ್ಣ ಪುಟ್ಟವು, ಬಟ್ ಸಣ್ಣ ಮಟ್ಟದ್ದಾಗಿರುತ್ತೆ, ಅದೇನಂತ ಇಂಪ್ಯಾಕ್ಟ್ ಮಾಡೋದಲ್ಲ. ಹಾಗಾಗಿ ಎಂಪ್ಲಾಯಿ ಲೆವೆಲ್ ಫ್ರಾಡ್ಗೆ ಇಂಪಾರ್ಟೆನ್ಸ್ ಅನ್ನು ಕೊಡಕ್ ಹೋಗ್ಬೇಡಿ, ಇದನ್ನ ಇಗ್ನೋರ್ ಕೂಡ ಮಾಡ್ಬೋದು. ಬಟ್ ಇಂಪಾರ್ಟೆಂಟ್ ಆಗಿರೋದು ನಮಗೆ management level fraud. So management level ಅಲ್ಲಿ ಏನಾದರೂ ಫ್ರಾಡ್ ಇದೆ ಅಥವಾ ಕಂಪನಿಯ ಪ್ರಮೋಟರ್ ಲೆವೆಲ್ ಅಲ್ಲಿ ಏನಾದರೂ ಫ್ರಾಡ್ ಇದೆ ಅಂತಂದ್ರೆ ಖಂಡಿತ ಅಂತ ಕಡೆ ತುಂಬಾನೇ ಹುಷಾರಾಗಿರ್ಬೇಕಾಗತ್ತೆ, ಅಥವಾ ಅಂತ ಕಂಪನಿಯಿಂದ ದೂರ ಇದ್ರೂ ಕೂಡ ತುಂಬಾ ಒಳ್ಳೇದು. ಮ್ಯಾನೇಜ್ಮೆಂಟ್ ಲೆವೆಲ್ ಫ್ರಾಡ್ ಅಂದ್ರೆ ಸ್ವತಃ ಕಂಪನಿಯ ಮ್ಯಾನೇಜ್ಮೆಂಟ್ ಅಥವಾ ಕಂಪನಿಯ ಪ್ರಮೋಟರ್ಸ್ ಇನ್ವಾಲ್ವ್ ಆಗಿರುವಂತದ್ದು. ಇದು ತುಂಬಾನೇ ಡೇಂಜರಸ್ ಅಂತಾನೆ ಹೇಳ್ಬೋದು. ಆದ್ರೆ ಕೆಲವು ಕಂಪನೀಸ್ ನ ಮೇಲೆ ಅಲಿಗೇಷನ್ಸ್ ಬರುತ್ತೆ, ಆನಂತರ ಅದು ಪ್ರೂವ್ ಆಗೋದಿಲ್ಲ. ಕೆಲವು ಕಂಪನಿಗಳ ಮೇಲೆ ಅಲಿಗೇಷನ್ಸ್ ಬಂದ್ಮೇಲೆ ಪ್ರೂವ್ ಆಗುತ್ತೆ. ಸೊ ಈ ಪ್ರೂವ್ ಆಗುವಂತ ಫ್ರಾಡ್ಸ್ ಏನಿದೆ ತುಂಬಾನೇ ಡೇಂಜರಸ್ ಆಗಿರುತ್ತೆ. ಹಾಗಾಗಿ ಮ್ಯಾನೇಜ್ಮೆಂಟ್ ಲೆವೆಲ್ ಫ್ರಾಡ್ ಇತ್ತು ಅಂತಂದ್ರೆ ಅಂತ ಕಡೆಯಿಂದ ದೂರ ಇರೋದು ಒಳ್ಳೇದಾಗಿರುತ್ತೆ ಇನ್ವೆಸ್ಟರ್ಸ್ಗೆ. ಅಥವಾ ಇನ್ ಕೇಸ್ ಈಗಾಗಲೇ ಇನ್ವೆಸ್ಟ್ ಮಾಡಿದ್ರೆ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ, ಯಾವ ರೀತಿಯ ಔಟ್ಕಮ್ ಬರುತ್ತೆ ಇನ್ವೆಸ್ಟಿಗೇಷನ್ ಇಂದ ಅಂತ ಕೇರ್ಫುಲ್ ಆಗಿ ವಾಚ್ ಮಾಡಬೇಕಾಗುತ್ತೆ. ಹಾಗಾದ್ರೆ ಈ ಕಂಪನೀಸ್ ಅಲ್ಲಿ ಫ್ರಾಡ್ ಇರುವಂತದ್ದನ್ನ ಹೇಗೆ ನಾವು ಚೆಕ್ ಮಾಡೋದು? ಇದು ಎಲ್ರಿಗೂ ಕೂಡ ಬರುವಂತ ಡೌಟ್ ಆಗಿರುತ್ತೆ. ನೀವು ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಜಸ್ಟ್ ಗೂಗಲ್ ಅಲ್ಲಿ ನೀವು ಟೈಪ್ ಮಾಡಬೇಕಾಗಿರೋದು ಫ್ರಾಡ್ ಕೇಸಸ್ ಅಂತ ಟೈಪ್ ಮಾಡಿ ಮುಂದಕ್ಕೆ ಕಂಪನಿಯ ಹೆಸರು ಹಾಕಿದ್ರೆ ಸಾಕು. ನಿಮಗೆ ಯಾವ ಕಂಪನಿಯ ಬಗ್ಗೆ ಬೇಕು ಆ ಕಂಪನಿಯ ಹೆಸರನ್ನ ಮೆನ್ಷನ್ ಮಾಡಿ ಸರ್ಚ್ ಕೊಟ್ರೆ ಆ ಕಂಪನಿಯ ಮೇಲೆ ಇರುವಂತ ಕೇಸಸ್ ಆಗ್ಬೋದು ಅಥವಾ ಅಲಿಗೇಷನ್ಸ್ ಆಗ್ಬೋದು ಗೂಗಲ್ ಅಲ್ಲಿ ಬಂದ್ಬಿಡುತ್ತೆ. ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಬೇಕು, ಇದು management level fraud, employee level fraud. Employee level fraud ಆದ್ರೆ ನೋ ಇಶ್ಯೂಸ್, ತೊಂದರೆ ಏನಿಲ್ಲ. ಬಟ್ ಮ್ಯಾನೇಜ್ಮೆಂಟ್ ಲೆವೆಲ್ ಫ್ರಾಡ್ ಆದ್ರೆ ಅದು ತುಂಬಾ ಕ್ರೂಷಿಯಲ್ ಆಗುತ್ತೆ, ಇಂಪಾರ್ಟೆಂಟ್ ಆಗುತ್ತೆ. ಅಂತ ಕಡೆ ನಾವು ತುಂಬಾ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ಗೆ ಬರೋದಾದ್ರೆ ಮ್ಯಾನೇಜ್ಮೆಂಟ್ ನ ಸ್ಯಾಲ್ರಿ. ಮ್ಯಾನೇಜ್ಮೆಂಟ್ ಎಷ್ಟು ಸ್ಯಾಲ್ರಿ ತಗೊಳ್ತಾ ಇದೆ, ವರ್ಷದಿಂದ ವರ್ಷಕ್ಕೆ ಎಷ್ಟು ಹೆಚ್ಚಾಗ್ತಾ ಇದೆ, ಜೊತೆಗೆ ಆ ಕಂಪನಿಯ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಹೇಗಿದೆ, ಅಂದ್ರೆ ಕಂಪನಿ ಒಳ್ಳೆ ಲಾಭವನ್ನ ಗಳಿಸ್ತಾ ಇದೆ, ಮ್ಯಾನೇಜ್ಮೆಂಟ್ ನ ಸ್ಯಾಲ್ರಿ ಇಯರ್ಲಿ 5%, 10% ಇನ್ಕ್ರೀಸ್ ಆಗ್ತಾ ಇದೆ ಅಂತಂದ್ರೆ ಓಕೆ. ಆದ್ರೆ ಕಂಪನಿಯ ಪ್ರಾಫಿಟ್ಸ್ ಡಿಕ್ಲೈನ್ ಆಗ್ತಾ ಇದೆ, ಬಟ್ ಮ್ಯಾನೇಜ್ಮೆಂಟ್ ಸ್ಯಾಲ್ರಿ ಮಾತ್ರ ಜಾಸ್ತಿ ಆಗ್ತಾ ಇದೆ ಕಂಟಿನ್ಯೂಸ್ ಆಗಿ ಅಂದ್ರೆ ಅದು ರೆಡ್ ಸಿಗ್ನಲ್. ಅಂತಹ ಕಂಪನೀಸ್ ಇಂದ ಕೂಡ ನಾವು ದೂರ ಇರಬೇಕಾಗತ್ತೆ. ಯಾಕೆಂತಂದ್ರೆ ಕಂಪನಿಯ ಮ್ಯಾನೇಜ್ಮೆಂಟ್ ಯೋಚನೆ ಮಾಡ್ತಿರೋದು ಅವ್ರ ಸ್ಯಾಲ್ರಿ ಬಗ್ಗೆ, ಮೈನಾರಿಟಿ ಶೇರ್ ಹೋಲ್ಡರ್ಸ್ ಬಗ್ಗೆ ಅಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ಡೀಸೆಂಟ್ ಗ್ರೋತ್ ಇರಬೇಕು ಸ್ಯಾಲ್ರಿಯಲ್ಲಿ, ಅಟ್ the same time ಕಂಪನಿಯ ಆನ್ಯುವಲ್ ಪರ್ಫಾರ್ಮೆನ್ಸ್ ಏನಿದೆ ಅದು ಕೂಡ ಇಂಪ್ರೂವ್ ಆಗ್ತಾ ಇರಬೇಕು. ಅಲ್ಲೂ ಇಂಪ್ರೂವ್ಮೆಂಟ್ ಇದೆ, ಇಲ್ಲೂ ಇಂಪ್ರೂವ್ಮೆಂಟ್ ಇದೆ ಅಂದ್ರೆ ನೋ ಇಶ್ಯೂಸ್. ಬಟ್ ಅಲ್ಲಿ ಡಿಕ್ಲೈನ್ ಆಗ್ತಾ ಇದೆ, ಇಲ್ಲಿ ಮಾತ್ರ ಭರ್ಜರಿಯಾಗಿ ಇನ್ಕ್ರೀಸ್ ಆಗ್ತಿದೆ ಅಂತಂದ್ರೆ ಅದು ರೆಡ್ ಸಿಗ್ನಲ್ ಆಗುತ್ತೆ. ಅಂತಹ ಕಂಪನಿಗಳಿಂದ ಕೂಡ ನಾವು ದೂರ ಇರೋದು ಒಳ್ಳೇದಾಗಿರುತ್ತೆ. ಸೊ ಮ್ಯಾನೇಜ್ಮೆಂಟ್ ಸ್ಯಾಲ್ರಿ ಕೂಡ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಕೂಡ ಅವೈಲಬಲ್ ಇರುತ್ತೆ information. As a share holder ಎಲ್ಲವನ್ನು ಕೂಡ ಕಂಪನಿ ತಿಳಿಸಿರುತ್ತೆ, ತಿಳ್ಕೊಳ್ಬಹುದು. ಅದನ್ನ ತಿಳ್ಕೊಳ್ಳುವಂತ ವ್ಯವಧಾನ ನಮಗೆ ಇರಬೇಕಾಗತ್ತೆ ಅಷ್ಟೇ. ಇನ್ನು ನೆಕ್ಸ್ಟ್ ಪಾಯಿಂಟ್ಗೆ ಬರೋದಾದ್ರೆ ರಿಲೇಟೆಡ್ ಪಾರ್ಟಿ ಟ್ರಾನ್ಸಾಕ್ಷನ್ಸ್, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನು ಕೂಡ ಸ್ವತಃ ಕಂಪನಿನೇ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಮೆನ್ಷನ್ ಮಾಡಿರುತ್ತೆ. ಫಾರ್ ಎಕ್ಸಾಂಪಲ್, ಸಬ್ಸಿಡಿಯರಿ ಮೂಲಕ ಟ್ರಾನ್ಸಾಕ್ಷನ್ ಮಾಡುವಂತದ್ದು. ನೀವು ಇತ್ತೀಚೆಗೆ ದೊಡ್ಡದಾಗಿ ಸುದ್ದಿ ಮಾಡಿದಂತ ಅದಾನಿ ಗ್ರೂಪ್ ನ ಬಗ್ಗೆ ಗೊತ್ತಿದೆ, ಯಾವ ರೀತಿ ಅಲಿಗೇಷನ್ಸ್ ಬಂತು, ಆನಂತರ ಸ್ಟಾಕ್ ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬಂತು ಅಂತ. ಅದು ಕೂಡ almost similar related party transactions ಅಂತಾನೆ ಅವರು ಅಲಿಗೇಷನ್ ಮಾಡಿದ್ದು. ಇವರು ಎಕ್ಸ್ಚೇಂಜಸ್ಗೆ ಪ್ರಾಪರ್ ಆಗಿ ಮಾಹಿತಿಯನ್ನ ಕೊಡ್ತಾ ಇಲ್ಲ ಅನ್ನೋದು ಅವರ ಆರೋಪಗಳಲ್ಲಿ ಒಂದಾಗಿತ್ತು. ಬಟ್ ಎಲ್ಲಾ ಟ್ರಾನ್ಸಾಕ್ಷನ್ಸ್ ಕೂಡ ಅದೇ ರೀತಿ ಇರೋದಿಲ್ಲ. ಬಟ್ ಅದನ್ನು ಕೂಡ ಚೆಕ್ ಮಾಡ್ಕೊಳ್ಬೇಕು. ಇಲ್ಲೂ ಕೂಡ ನಮಗೆ ಸಾಕಷ್ಟು ಇನ್ಪುಟ್ ಸಿಗುತ್ತೆ. ಕಂಪನಿ ಎಲ್ಲಿ ಇನ್ವೆಸ್ಟ್ ಮಾಡ್ತಾ ಇದೆ, ಅಲ್ಲಿ ಲಾಭ ಬರ್ತಿದ್ಯಾ ಇಲ್ವಾ, ಇದ್ರ ಬಗ್ಗೆ ತಿಳ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ಕೂಡ ನಿಮ್ಗೆ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಸಿಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಗೆ ನಾವು ಬರೋದಾದ್ರೆ ಕಾಂಪಿಟೆನ್ಸ್. ಕಾಂಪಿಟೆನ್ಸ್ ಅಂದ್ರೆ ಎಲ್ಲಾನು ಬಂದ್ಬಿಡುತ್ತೆ. ನಾಲೆಡ್ಜ್ ಆಗ್ಬೋದು, ಅಂದ್ರೆ ಮ್ಯಾನೇಜ್ಮೆಂಟ್ ನ ಹಾಗೂ ಪ್ರಮೋಟರ್ಸ್ ನ ನಾಲೆಡ್ಜ್ ಆಗ್ಬೋದು, ಸ್ಕಿಲ್ಸ್ ಆಗ್ಬೋದು, ಎಕ್ಸ್ಪೀರಿಯನ್ಸ್ ಆಗ್ಬೋದು, ಪರ್ಫಾರ್ಮೆನ್ಸ್, ಬಿಹೇವಿಯರ್, ಗೋಲ್ಸ್. ಎಸ್ಪೆಷಲಿ ನಮಗೆ ಇಂಪಾರ್ಟೆಂಟ್ ಆಗೋದು ಪರ್ಫಾರ್ಮೆನ್ಸ್ ಅಂಡ್ ಗೋಲ್ಸ್. ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತಾ ಇದೆ, ಅದಕ್ಕೆ ಪ್ರಮೋಟರ್ಸ್ ಎಷ್ಟರ ಮಟ್ಟಿಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಹಾಗೆ ಗೋಲ್ಸ್ ಏನಿದೆ. ಗೋಲ್ಸ್ ಅಂದ್ರೆ ನಾವಿಲ್ಲಿ ಇಂಪಾರ್ಟೆಂಟ್ ಆಗಿ ಚೆಕ್ ಮಾಡಬೇಕಾಗಿರೋದು ಕಂಪನಿಯ ಗೈಡೆನ್ಸ್. ಅಂದ್ರೆ ಪ್ರತಿ ರಿಸಲ್ಟ್ ಬಂದಾಗ್ಲೂ ಕೂಡ ಕಂಪನಿ ಫ್ಯೂಚರ್ ಗೈಡೆನ್ಸ್ ಅನ್ನ ಕೊಡುತ್ತೆ. ಆ ಗೈಡೆನ್ಸ್ ಅನ್ನ ಅಚೀವ್ ಮಾಡಕ್ ಆಗ್ತಾ ಇದೆಯಾ? ಒಂದು ಒಳ್ಳೆ ಮ್ಯಾನೇಜ್ಮೆಂಟ್ ನ ಲಕ್ಷಣ ಏನು ಅಂತಂದ್ರೆ ಕಂಪನಿ ಏನು ಗೈಡೆನ್ಸ್ ಅನ್ನ ಕೊಟ್ಟಿರುತ್ತೆ ಅದನ್ನ ಅಚೀವ್ ಮಾಡಕ್ಕೆ ಪ್ರಯತ್ನ ಪಡುವಂತದ್ದು. ಹಾಗೆ ಅಚೀವ್ ಮಾಡಕ್ ಆಗಿಲ್ಲ ಅಂತಂದ್ರೆ ಯಾಕೆ ಅಚೀವ್ ಮಾಡಕ್ ಆಗಿಲ್ಲ ಅನ್ನೋದಕ್ಕೆ ಪ್ರಾಪರ್ ಕಾರಣವನ್ನು ಕೊಡುವಂತದ್ದು. ಎಷ್ಟೋ ಕಂಪನಿಗಳ ಮ್ಯಾನೇಜ್ಮೆಂಟ್ ದೊಡ್ಡ ದೊಡ್ಡ ಟಾರ್ಗೆಟ್ ಅನ್ನ ಹಾಕೊಳ್ತಾರೆ, ಅಚೀವ್ ಮಾಡೋದ್ರಲ್ಲಿ 5%, 10%. ಅಂತಹ ಕಂಪನಿಗಳಿಂದ ಕೂಡ ದೂರ ಇರಬೇಕಾಗುತ್ತೆ. ಯಾಕೆಂದ್ರೆ ಇಲ್ಲಿ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ವಾಕ್ the talk ಅಂತಾರೆ, ಅಥವಾ ನಾವು ಕನ್ನಡದಲ್ಲಿ ಹೇಳ್ಬೇಕು ಅಂತಂದ್ರೆ ನುಡಿದಂತೆ ನಡೆಯುವುದು. ಸಣ್ಣ ಟಾರ್ಗೆಟೇ ಆಗ್ಲಿ, ಆದ್ರೆ ಅದನ್ನ ಅಚೀವ್ ಮಾಡಬೇಕು. ನಾವು ಮುಂದಿನ ವರ್ಷದಲ್ಲಿ ನಮ್ಮ ಸೇಲ್ಸ್ ಅನ್ನ ಈಗ ಇರುವಂತ 100 ಕೋಟಿಯಿಂದ 120 ಕೋಟಿಗೆ ಇನ್ಕ್ರೀಸ್ ಮಾಡುವಂತ ಟಾರ್ಗೆಟ್ ನ ಹಾಕೊಂಡಿದೀವಿ ಅಂತಂದ್ರೆ ಅದನ್ನ ಅಚೀವ್ ಮಾಡ್ಬೇಕು. ಅಟ್ಲೀಸ್ಟ್ 120 ಆಗುತ್ತೆ ಅಲ್ವಾ, 115, 116 ಈ ರೀತಿ ಆದ್ರೂ ಕೂಡ ಎಸ್, ಕಂಪನಿಯ ಮ್ಯಾನೇಜ್ಮೆಂಟ್ ಪ್ರಯತ್ನ ಪಡ್ತಾ ಇದೆ.
ಇನ್ ಕೇಸ್ ಯಾವುದೋ ಒಂದು ಮ್ಯಾನೇಜ್ಮೆಂಟ್ ಬರುತ್ತೆ, 100 ಕೋಟಿ ಇರುವಂತದನ್ನ ನಾವು ನೆಕ್ಸ್ಟ್ ಇಯರ್ ಅಲ್ಲಿ 150 ಕೋಟಿ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಅಚೀವ್ ಮಾಡೋದು 100 ಕೋಟಿ ಇರುತ್ತೆ ಅಥವಾ 110 ಕೋಟಿ ಇರುತ್ತೆ. ಸೊ ಈ ರೀತಿ ಹೇಳೋದ್ರಿಂದ ಪ್ರಯೋಜನ ಇಲ್ಲ. ಟಾರ್ಗೆಟ್ ಸಣ್ಣದೇ ಇದ್ರೂ ಕೂಡ ಅದನ್ನ ಅಚೀವ್ ಮಾಡೋದಕ್ಕೆ ಎಷ್ಟು ಪ್ರಯತ್ನ ಪಡ್ತಿದ್ದಾರೆ, ನುಡಿದಂತೆ ನಡೀತಿದ್ದಾರಾ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಕಂಪನಿಗಳು long term goals, short term goals ಎರಡನ್ನೂ ಹಾಕೊಂಡಿರ್ತವೆ. ಲಾಂಗ್ ಟರ್ಮ್ ಅಲ್ಲಿ ನೆಕ್ಸ್ಟ್ 5 ಇಯರ್ಸ್ ಅಲ್ಲಿ ನಾವು ಎಷ್ಟು ರೆವೆನ್ಯೂ ಗ್ರೋತ್ ಎಕ್ಸ್ಪೆಕ್ಟ್ ಮಾಡ್ತಿದೀವಿ ಅನ್ನೋದನ್ನು ಕೂಡ ಮೆನ್ಷನ್ ಮಾಡ್ತಾರೆ. ಹಾಗೆ ನೆಕ್ಸ್ಟ್ ಇಯರ್ ಅಲ್ಲಿ ಅಥವಾ ನೆಕ್ಸ್ಟ್ ಕ್ವಾರ್ಟರ್ಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋದನ್ನು ಕೂಡ ಮೆನ್ಷನ್ ಮಾಡ್ತಾರೆ. ನಮಗೆ ಈ ಪಾಯಿಂಟ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾವ ಕಂಪನಿ ನುಡಿದಂತೆ ನಡೀತಾ ಇದೆಯೋ ಅದನ್ನ ನಾವು ಫಾಲೋ ಮಾಡಬೇಕಾಗುತ್ತೆ. ಅಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಸುಮ್ಮನೆ ದೊಡ್ಡ ಟಾರ್ಗೆಟ್ ತೋರಿಸೋದು, ಅವಾಗ ಸ್ಟಾಕ್ ಪ್ರೈಸ್ ಅಪ್ ಆಗುತ್ತೆ, ಕಂಪನಿಯ ರಿಸಲ್ಟ್ ಬಂದಾಗ ಪಾತಾಳ ಸೇರಿರುತ್ತೆ, ಸ್ಟಾಕ್ ಪ್ರೈಸ್ ಕೂಡ ಪಾತಾಳಕ್ಕೆ ಹೋಗುತ್ತೆ. ಸೊ ಇಂತಹ ಕಂಪನಿಗಳನ್ನ ನಾವು ದೂರ ಇಡಬೇಕು, ಅಂತಹ ಕಂಪನಿಗಳ ಅವಶ್ಯಕತೆ ನಮ್ಗಿಲ್ಲ ಅಂತಾನೆ ಅಂದ್ಕೊಳ್ಬೇಕು. ಹಾಗಾಗಿ ಸಣ್ಣ ಗ್ರೋತ್ ಇದ್ರೂ ಕೂಡ ಕಂಪನಿ ಹೇಳಿದಂತ ಟಾರ್ಗೆಟ್ ಗಳನ್ನ ಅಚೀವ್ ಮಾಡ್ತಾ ಇದೆಯಾ, ಇನ್ ಕೇಸ್ ಮಾಡಕ್ ಆಗಿಲ್ಲ ಅಂತಂದ್ರೂ ಕೂಡ ಪ್ರಾಪರ್ ಕಾರಣವನ್ನು ಕೊಡುತ್ತೆ. ಇನ್ ಕೇಸ್ ಇಂಡಸ್ಟ್ರಿಯಲ್ಲಿ ಏನಾದರೂ ಸ್ಲೋ ಡೌನ್ ಇದ್ರೆ, ಎಕಾನಮಿನಲ್ಲಿ ಸ್ಲೋ ಡೌನ್ ಇದ್ರೆ, ಅಂತಹ ಸಂದರ್ಭದಲ್ಲಿ ಖಂಡಿತ ಅಚೀವ್ ಮಾಡಕ್ ಆಗೋದಿಲ್ಲ. ಆಗ ಅದನ್ನ ಹೇಳ್ತಾರೆ ಯಾಕಿಲ್ಲ ಅಂತ. ಜೊತೆಗೆ at the same time company achieve ಮಾಡಕ್ ಆಗಿಲ್ಲ, ಓಕೆ, ನೆಕ್ಸ್ಟ್ ಅದರ ಕಾಂಪಿಟೇಟರ್ ಸೇಮ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಇನ್ನೊಂದು ಕಂಪನಿ ಅಚೀವ್ ಮಾಡ್ತಾ ಇದೆಯಾ, ಇದನ್ನ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಇನ್ ಕೇಸ್ ಆ ಕಂಪನಿ ಅಚೀವ್ ಮಾಡಕ್ ಆಗ್ತಾ ಇದೆ, ಈ ಕಂಪನಿ ಅಚೀವ್ ಮಾಡಕ್ ಆಗಿಲ್ಲ ಅಂತಂದ್ರೆ ಕಂಪನಿ ಎಲ್ಲೋ ಹಿಂದೆ ಉಳಿತಾ ಇದೆ, ಅಂದ್ರೆ ಕಂಪನಿಯ ಮ್ಯಾನೇಜ್ಮೆಂಟ್ ಎಲ್ಲೋ ಹಿಂದೆ ಉಳಿತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೋದು. ಹಾಗಾಗಿನೇ ಕಾಂಪಿಟೇಟರ್ನು ಕೂಡ ಸ್ಟಡಿ ಮಾಡಬೇಕು. ನೀವು ಇನ್ವೆಸ್ಟ್ ಮಾಡಿರೋ ಕಂಪನಿ ಅಷ್ಟೇ ಅಲ್ಲ, ಆ ಕಂಪನಿಯ ಕಾಂಪಿಟೇಟರ್ ಅನ್ನು ಕೂಡ ಸ್ಟಡಿ ಮಾಡಬೇಕು. ಆಗ್ಲೇ ನಮ್ಗೆ ಪ್ರಾಪರ್ ವಿಷಯಗಳು ಗೊತ್ತಾಗೋದು. ಅವ್ರ ಕೈಲಿ ಆಗ್ತಾ ಇರೋದು ನಿಮ್ ಕೈಲಿ ಯಾಕೆ ಆಗ್ತಿಲ್ಲ, ಇದನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ ಕಂಪನಿಯ ಮ್ಯಾನೇಜ್ಮೆಂಟ್ಗೆ. ಹಾಗಾಗಿ ಗೈಡೆನ್ಸ್ ಅಥವಾ ಗೋಲ್ಸ್ ಏನಿದೆ ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇದರಲ್ಲಿ ಎಸ್ಪೆಷಲಿ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಲಾಂಗ್ ಟರ್ಮ್ ಗೋಲ್ಸ್ ಬಗ್ಗೆ ಮೆನ್ಷನ್ ಮಾಡಿರ್ತಾರೆ. ಹಾಗೆ ನೀವು ಕಾನ್ ಕಾಲ್ಸ್ ಅನ್ನ ಚೆಕ್ ಮಾಡಿದ್ರೆ ಇಲ್ಲಿ ಕ್ವಾರ್ಟರ್ಲಿ ಸಿಗುತ್ತೆ ಮಾಹಿತಿಗಳು. ನೆಕ್ಸ್ಟ್ ಕ್ವಾರ್ಟರ್ಸ್ ಅಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ಸ್ ಆಗ್ಬೋದು ಅನ್ನೋದ್ರ ಬಗ್ಗೆ ಕಂಪನಿಯ ಕಾನ್ ಕಾಲ್ಸ್ ಅಲ್ಲಿ ಹಾಗೂ ಇನ್ವೆಸ್ಟರ್ ಪ್ರೆಸೆಂಟೇಷನ್ಸ್ ಅಲ್ಲಿ ಕೂಡ ಕೊಡ್ತಾರೆ. ಇನ್ ಕೇಸ್ ಈ ಕ್ವಾರ್ಟರ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ಡೌನ್ ಆಯ್ತು ಅಂದ್ರೆ ಯಾಕೆ ಡೌನ್ ಆಯ್ತು ಅಂತ ಹೇಳ್ತಾರೆ. ನೆಕ್ಸ್ಟ್ ಯಾವಾಗ ಪಿಕಪ್ ಆಗ್ಬೋದು ಡಿಮಾಂಡ್ ಅನ್ನೋದ್ರ ಬಗ್ಗೆ ಕೂಡ ಹೇಳ್ತಾರೆ. ಇವುಗಳನ್ನ ಲಿಟ್ರಲಿ ಚೆಕ್ ಮಾಡಬೇಕು. ಚೆಕ್ ಮಾಡಿದಾಗ್ಲೇ ನಮ್ಗೆ ಗೊತ್ತಾಗೋದು ಕಂಪನಿಗಳು ಯಾವ ಮಟ್ಟದಲ್ಲಿ ಬಿಸ್ನೆಸ್ ಅನ್ನ ಮಾಡ್ತಿದ್ದಾವೆ, ಎಷ್ಟು ದಿನ ನಾವು ಕಂಪನಿಯ ಸ್ಟಾಕ್ ಅನ್ನ ಹೋಲ್ಡ್ ಮಾಡಬಹುದು, ಎಲ್ಲಿವರೆಗೂ ನಮ್ಗೆ ಒಳ್ಳೆ ಲಾಭ ಬರ್ಬೋದು ಅನ್ನೋದನ್ನ. ಇದನ್ನ ತುಂಬಾ ಜನ ಫಾಲೋ ಮಾಡೋದಿಲ್ಲ, ಅದಕ್ಕಾಗಿನೇ ಲಾಸ್ ಮಾಡ್ಕೊಳ್ತಾರೆ. ಜೊತೆಗೆ ಸ್ಟಾಕ್ ಪ್ರೈಸ್ ಕರೆಕ್ಷನ್ ಆದಾಗ ಅದು ಎಕ್ಸ್ಟರ್ನಲ್ ರೀಸನ್ಗೆ ಕರೆಕ್ಷನ್ ಆಗಿದೆಯಾ ಅಥವಾ ಇಂಟರ್ನಲ್ ರೀಸನ್ಗೆ ಕರೆಕ್ಷನ್ ಆಗಿದೆಯಾ ಅನ್ನೋದನ್ನ ನೋಡಕ್ ಹೋಗೋದಿಲ್ಲ, ಎಕ್ಸಿಟ್ ಆಗ್ತಾರೆ. ಲಿಟ್ರಲಿ ಇವನ್ನೆಲ್ಲ ಚೆಕ್ ಮಾಡಿದಾಗಲೇ ನಮಗೆ ಪ್ರಾಪರ್ ಮಾಹಿತಿ ಸಿಗೋದು. ಅದನ್ನ ಮಾಡಿನೇ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗಿರೋದು, ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿದ್ಮೇಲೆ ಅಟ್ಲೀಸ್ಟ್ ಇವನ್ನೆಲ್ಲ ಚೆಕ್ ಮಾಡ್ಕೊಳ್ಬೇಕು. ಸೊ ನಂತರ ನೆಕ್ಸ್ಟ್ ಪಾಯಿಂಟ್ಗೆ ಬರೋದಾದ್ರೆ ಫೈತ್ ಇನ್ ಬಿಸ್ನೆಸ್. ಕಂಪನಿಯ ಮ್ಯಾನೇಜ್ಮೆಂಟ್ಗೆ ತನ್ನ ಬಿಸ್ನೆಸ್ ಮೇಲೆ ನಂಬಿಕೆ ಇರಬೇಕು. ಅಂದ್ರೆ ಪ್ರಮೋಟರ್ ಹೋಲ್ಡಿಂಗ್ ಏನಿದೆ ಅದರಲ್ಲಿ ಏನಾದರೂ ಕಂಟಿನ್ಯೂಸ್ ಸೆಲ್ ಮಾಡ್ತಾ ಇದ್ದಾರಾ, ಇದನ್ನು ಕೂಡ ನಾವು ನೋಡಬೇಕಾಗುತ್ತೆ. ಕಂಟಿನ್ಯೂಸ್ ಸೆಲ್ ಮಾಡಿ ಎಕ್ಸಿಟ್ ಆಗ್ತಾ ಇದ್ದಾರೆ, ರಿಟೇಲ್ ಹೋಲ್ಡಿಂಗ್ 90%, 95% ಬರ್ತಿದೆ ಅಂದ್ರೆ ಅಂತ ಕಡೆ ನಾವು ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ, ಅಥವಾ ದೂರ ಇದ್ರೂ ಕೂಡ ಒಳ್ಳೇದೇ ಆಗಿರುತ್ತೆ. ಹಾಗೆ ಕಂಪನಿ ಕ್ಯಾಪೆಕ್ಸ್ ಅನ್ನ ಮಾಡ್ತಾ ಇದೆ, ಅದಕ್ಕೆ ಹಣದ ಅವಶ್ಯಕತೆ ಇದೆ, ಸ್ಟೇಕ್ ಸೇಲ್ ಮಾಡಿ ಫಂಡ್ ರೈಸ್ ಮಾಡ್ಕೊಳ್ತಾ ಇದೆ, ಅದನ್ನ ಇನ್ಸ್ಟಿಟ್ಯೂಷನ್ಸ್ ತಗೊಳ್ತಾ ಇದ್ದಾರೆ, FIIs ಅಥವಾ DIIs ತಗೊಳ್ತಿದ್ದಾರೆ ಅಂತಂದ್ರೆ ಅಲ್ಲಿ ನಾವು ಹೆಚ್ಚು ಭಯ ಪಡೋ ಅವಶ್ಯಕತೆ ಇರೋದಿಲ್ಲ. ಆದ್ರೆ ಓಪನ್ ಮಾರ್ಕೆಟ್ ಅಲ್ಲಿ ಸೇಲ್ ಮಾಡ್ತಾ ಇದ್ದಾರೆ, ಎಕ್ಸಿಟ್ ಆಗ್ತಿದ್ದಾರೆ ಅಂದ್ರೆ ಖಂಡಿತ ಅಲ್ಲಿ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಅಥವಾ ದೂರ ಇರಬೇಕಾಗುತ್ತೆ ಅಂತ ಕಂಪನೀಸ್ ಇಂದ. ಹಾಗಾಗಿ ಈ ಕಡೆ ಕೂಡ ಗಮನ ಕೊಡಬೇಕಾಗುತ್ತೆ. ಹಾಗೆ ಇನ್ನು ಕೆಲವರಿಗೆ ಈಗ ಡೌಟ್ ಬರ್ಬೋದು, ಎಷ್ಟೋ ಕಂಪನಿಗಳಲ್ಲಿ ಪ್ರಮೋಟರ್ಸೇ ಇರೋದಿಲ್ಲ, ಪ್ರಮೋಟರ್ ಹೋಲ್ಡಿಂಗ್ ಝೀರೋ ಇರುತ್ತೆ. ಫಾರ್ ಎಕ್ಸಾಂಪಲ್ ITC, L&T ಇವುಗಳಲ್ಲಿ ಪ್ರಮೋಟರ್ಸೇ ಇಲ್ಲ. ಇಂಥ ಕಡೆ ನಾವೇನ್ ಮಾಡ್ಬೇಕು ಅಂತ? ಖಂಡಿತ ಇವುಗಳನ್ನ ಪ್ರೊಫೆಷನಲಿ ಮ್ಯಾನೇಜ್ಡ್ ಕಂಪನೀಸ್ ಅಂತಾರೆ, ಅದಕ್ಕೆ ಅವಕಾಶ ಇದೆ. ಆದ್ರೆ ಇಲ್ಲಿ ಮ್ಯಾನೇಜ್ಮೆಂಟ್ ಇರುತ್ತೆ, ಕಂಪನಿಯ ಶೇರ್ ಹೋಲ್ಡರ್ಸೇ ಮ್ಯಾನೇಜ್ಮೆಂಟ್ ಅನ್ನ ನೇಮಕ ಮಾಡ್ತಾರೆ, ಅವರುಗಳು ಕಂಪನಿಯನ್ನ ರನ್ ಮಾಡ್ತಾರೆ. ಮ್ಯಾನೇಜ್ಮೆಂಟ್ ಬಗ್ಗೆ ತಿಳ್ಕೊಳ್ಬಹುದು. MD ಇರ್ತಾರೆ, CEO ಇರ್ತಾರೆ, CFO ಇರ್ತಾರೆ, ಡೈರೆಕ್ಟರ್ಸ್ ಇರ್ತಾರೆ, ಎಲ್ಲರೂ ಇರ್ತಾರೆ. ಅವರುಗಳ ಸಾಧನೆಗಳೇನು, ಹೇಗ್ ರನ್ ಮಾಡಿದ್ದಾರೆ, ಅವರ ಎಕ್ಸ್ಪೀರಿಯನ್ಸ್ ಏನು, ಇದನ್ನ ತಿಳ್ಕೊಳ್ಬಹುದು. ನಾವು ಶೇರ್ ಹೋಲ್ಡಿಂಗ್ ಇಲ್ಲದೆ ಇರಬಹುದು, ಬಟ್ ಮ್ಯಾನೇಜ್ಮೆಂಟ್ ಅಂತೂ ಇದ್ದೇ ಇರುತ್ತೆ, ಅದನ್ನ ತಿಳ್ಕೊಳ್ಬಹುದು. ಪ್ರಮೋಟರ್ಸ್ ಇಲ್ಲ ಅಂದ ತಕ್ಷಣ ಕಂಪನಿ ಸರಿ ಇಲ್ಲ ಅಂತ ಏನಲ್ಲ, ಸುಮಾರು ಕಂಪನೀಸ್ ಇದಾವೆ. ICICI bank ಅಲ್ಲೂ ಕೂಡ ಪ್ರಮೋಟರ್ಸ್ ಇಲ್ಲ, ಬಟ್ ಇವನ್ನ ಪ್ರೊಫೆಷನಲಿ ಮ್ಯಾನೇಜ್ಡ್ ಕಂಪನೀಸ್ ಅಂತಾರೆ. ಅವುಗಳು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದ್ದಾವೆ. L&T ಎಷ್ಟು ದೊಡ್ಡ ಕಂಪನಿ, ICICI ಎಷ್ಟು ದೊಡ್ಡ ಕಂಪನಿ, ITC ಅದು ಕೂಡ ದೊಡ್ಡ ಕಂಪನಿನೇ, ಜೊತೆಗೆ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಡ್ತಿರುವಂತಹ ಕಂಪನೀಸ್. ಹಾಗಾಗಿ ಪ್ರಮೋಟರ್ಸ್ ಇಲ್ಲ ಅಂದ ತಕ್ಷಣ ಭಯ ಪಡುವಂತದ್ದೇನಿಲ್ಲ. ಬಟ್ 99% ರಿಟೇಲ್ ಇನ್ವೆಸ್ಟರ್ಸ್ ಇದಾರೆ, 1% ಪ್ರಮೋಟರ್ ಇದಾರೆ ಅಂತಂದ್ರೆ ಅಲ್ಲಿ ಹುಷಾರಾಗಿರ್ಬೇಕಾಗತ್ತೆ, ಅಥವಾ ಅಂತ ಕಂಪನೀಸ್ ಇಂದ ದೂರ ಇರೋದು ಕೂಡ ಒಳ್ಳೇದಾಗಿರುತ್ತೆ. ಇನ್ನೊಂದ್ಸಲ ರೀಕಾಲ್ ಮಾಡ್ಬೋಣ ಯಾವೆಲ್ಲ ಪಾಯಿಂಟ್ಸ್ ಅನ್ನ ಚೆಕ್ ಮಾಡ್ಕೊಳ್ಬೇಕು ಅಂತ. ಮೊದಲಿಗೆ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಸಾಕಷ್ಟು ಮಾಹಿತಿ ನಿಮಗೆ ಸಿಗುತ್ತೆ. ಕಂಪನಿಯ ಮ್ಯಾನೇಜ್ಮೆಂಟ್ ಹಾಗೂ ಪ್ರಮೋಟರ್ಸ್ ಬ್ಯಾಕ್ ಗ್ರೌಂಡ್ ಅನ್ನ ನೋಡ್ಬೇಕಾಗತ್ತೆ. ಫ್ರಾಡ್ ಕೇಸಸ್ ಏನಾದ್ರೂ ಇದೆಯಾ ಆ ಕಂಪನಿಯ ಮ್ಯಾನೇಜ್ಮೆಂಟ್ ಅಥವಾ ಪ್ರಮೋಟರ್ಸ್ ಮೇಲೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಜೊತೆಗೆ ಆ ಕಂಪನಿಯಲ್ಲಿ ಫ್ರಾಡ್ಸ್ ಇದ್ರೆ ಅದು ಎಂಪ್ಲಾಯಿ ಲೆವೆಲ್ ಫ್ರಾಡ್ ಅಥವಾ ಮ್ಯಾನೇಜ್ಮೆಂಟ್ ಲೆವೆಲ್ ಫ್ರಾಡ್, ಇದು ಇಂಪಾರ್ಟೆಂಟ್ ಆಗುತ್ತೆ. ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ಲಿ ಫ್ರಾಡ್ ಇರೋದು ಡೇಂಜರಸ್ ಆಗುತ್ತೆ, ಬಟ್ ಎಂಪ್ಲಾಯಿ ಲೆವೆಲ್ ಫ್ರಾಡ್ಸ್ ಅಷ್ಟೇನು ಡೇಂಜರಸ್ ಆಗಿರೋದಿಲ್ಲ, ಸಣ್ಣ ಮಟ್ಟದಲ್ಲೇ ಇರುತ್ತೆ. ಇನ್ನು ಸ್ಯಾಲರಿ ಯಾವ ರೀತಿ ಜಾಸ್ತಿ ಆಗ್ತಾ ಇದೆ, ಕಂಪನಿಯ ಫೈನಾನ್ಷಿಯಲ್ಸ್ ಇಂಪ್ರೂವ್ ಆಗ್ತಾ ಇದ್ದು ಸ್ಯಾಲರಿ ಕೂಡ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗ್ತಿದೆ ಅಂದ್ರೆ ಓಕೆ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ 50%, 40% ಈ ರೀತಿ ಜಾಸ್ತಿ ಆಗಬಾರ್ದು ಸ್ಯಾಲರಿ. 5%, 10% ಓಕೆ, 40%, 50%, 80% ಜಾಸ್ತಿ ಆಗುತ್ತೆ ಅಂದ್ರೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ನಂತರ ರಿಲೇಟೆಡ್ ಪಾರ್ಟಿ ಟ್ರಾನ್ಸಾಕ್ಷನ್ಸ್, ನಂತರ ಕಾಂಪಿಟೆನ್ಸ್, ಎಸ್ಪೆಷಲಿ ಕಂಪನಿಯ ಪರ್ಫಾರ್ಮೆನ್ಸ್ ಅಂಡ್ ಗೋಲ್ಸ್ ಬಗ್ಗೆ ಏನ್ ಹೇಳುತ್ತೆ, ಕಾನ್ಕಾಲ್ಸ್ ಅಲ್ಲಿ ಯಾವ ಟಾರ್ಗೆಟ್ ಅನ್ನ ಕೊಟ್ಟಿದ್ರು ಅದನ್ನ ಅಚೀವ್ ಮಾಡ್ತಾ ಇದೆಯಾ, ಮಾಡಕ್ ಆಗ್ತಾ ಇದೆಯಾ ಇಲ್ವಾ, ಅದನ್ನ ನೋಡ್ಬೇಕಾಗುತ್ತೆ. ಕಂಪನಿಗೆ ತನ್ನ ಬಿಸ್ನೆಸ್ ಅಲ್ಲಿ ನಂಬಿಕೆ ಇದೆಯಾ ಅಂದ್ರೆ ಕಂಪನಿಯ ಪ್ರಮೋಟರ್ಸ್ಗೆ, ಇವುಗಳನ್ನ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಯಾವುದೇ ನಂಬರ್ಸ್ ಇರೋದಿಲ್ಲ, ಸ್ಯಾಲರಿ ಮಾತ್ರ ನಮಗೆ ನಂಬರ್ ಅಲ್ಲಿ ಸಿಗುತ್ತೆ. ಕ್ವಾಲಿಟೇಟಿವ್ ಅನಾಲಿಸಿಸ್ ಅಲ್ಲಿ ನಂಬರ್ಸ್ ಕಡಿಮೆ ಇರುತ್ತೆ. ನಾವು ಬೇರೆ ಬೇರೆ ಪಾಯಿಂಟ್ಸ್ ಅನ್ನು ಅಬ್ಸರ್ವ್ ಮಾಡಿ ಆ ಕಂಪನಿಯ ಕ್ವಾಲಿಟಿ ಬಗ್ಗೆ ತಿಳ್ಕೊಳ್ಬೇಕಾಗುತ್ತೆ. ಸರಿ ಗೆಳೆಯರೆ, ಈ ಮ್ಯಾನೇಜ್ಮೆಂಟ್ ಅನಾಲಿಸಿಸ್ ಬಗ್ಗೆ ಒಂದಷ್ಟು ವಿಷಯವನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ಖಂಡಿತ ಈ ವಿಷಯ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಜೊತೆಗೆ ವಿಡಿಯೋದಲ್ಲಿ ತುಂಬಾನೇ ಜಾಸ್ತಿ ಆಗಿದೆ, ಗೊತ್ತಿಲ್ಲ ಎಷ್ಟು ಜನ ಕೊನೆವರೆಗೂ ನೋಡಿದ್ದೀರಿ ಅಂತ. ಕೊನೆವರೆಗೂ ನೋಡಿರೋರು ಒಂದು ಫೀಡ್ಬ್ಯಾಕ್ ಅನ್ನು ಕೊಡಿ, ಎಸ್ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಟೈಪ್ ಮಾಡಿ, ನನಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜನ ಕೊನೆವರೆಗೂ ನೋಡಿದ್ದೀರಿ ಅಂತ.
ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.